ಗೊರಮಡಗು ಗ್ರಾಮದಲ್ಲಿ ಶ್ರೀ ಗಂಗಮ್ಮ ತಾಯಿ ದೇವಾಲಯದ ನವರಂಗ ಪೂಜೆ ವಿಜೃಂಭಣೆಯಿಂದ ನೆರವೇರಿತು. ಶಿಡ್ಲಘಟ್ಟ ತಾಲೂಕಿನ ಕೊತ್ತನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೊರಮಡಗು ಗ್ರಾಮದ ಶ್ರೀ ಗಂಗಮ್ಮ ತಾಯಿ ದೇವಾಲಯದಲ್ಲಿ ನವರಂಗ ಪೂಜೆ ಭಕ್ತಿಪೂರ್ಣ ವಾತಾವರಣದಲ್ಲಿ ವಿಜೃಂಭಣೆಯಿಂದ ನಡೆಯಿತು. ಈ ವಿಶೇಷ ಪೂಜೆ ದೇವಾಲಯದ ಗರ್ಭಗುಡಿಯ ಕಟ್ಟಡ ನಿರ್ಮಾಣದ ಮಹತ್ವದ ಹಂತವಾಗಿದ್ದು, ಗ್ರಾಮಸ್ಥರು ಶ್ರದ್ಧಾಭಕ್ತಿಯಿಂದ ಪಾಲ್ಗೊಂಡರು. ನವರಂಗ ಪೂಜೆ ದೇವಾಲಯದ ಗರ್ಭಗುಡಿಯನ್ನು ಕಲ್ಲಿನಿಂದ ಮುಚ್ಚುವ ಪ್ರಮುಖ ಆಚರಣೆಯಾಗಿದೆ. ಗ್ರಾಮೀಣ ಪ್ರದೇಶಗಳಲ್ಲಿ ಇದು ಶ್ರದ್ಧಾ ಮತ್ತು ಭಕ್ತಿಯಿಂದ ನೆರವೇರಿಸುವ ಪುಣ್ಯ ಕಾರ್ಯವಾಗಿದ್ದು, ಭಕ್ತರ ಭಕ್ತಿ, ವಿಶ್ವಾಸ ಮತ್ತು ಸಂಪ್ರದಾಯಗಳ ಪ್ರತೀಕವಾಗಿದೆ. ಗರ್ಭಗುಡಿಯ ಮಂಟಪದಲ್ಲಿ ನಡೆದ ಈ ಪೂಜೆಯಲ್ಲಿ ಭಕ್ತಾದಿಗಳು ತಮ್ಮ ಶ್ರದ್ಧಾ ಭಕ್ತಿಯನ್ನು ಪ್ರದರ್ಶಿಸಿದರು. ಈ ಪುಣ್ಯ ಕಾರ್ಯವನ್ನು ಇನ್ನಷ್ಟು ಪುನೀತಗೊಳಿಸುವ ನಿಟ್ಟಿನಲ್ಲಿ ಶಿಡ್ಲಘಟ್ಟದ ಗುರು ಹೋಟೆಲ್ ಮಾಲೀಕ ಬಾಬು ಅವರು ಸಿಹಿ ಕೇಸರಿಬಾತ್ ಪ್ರಸಾದ ವಿತರಿಸಿ ಅದರ ಜೊತೆ ಅನ್ನ ಸಂತರ್ಪಣೆ ಮಾಡಿದರು. ಇದರ ಜೊತೆಗೆ ಗ್ರಾಮದ ಮುಖಂಡ ಗೋಪಾಲ್ ಗೌಡರು ಭಕ್ತರಿಗೆ ಪಾನಕ ಹಾಗೂ ಹೆಸರುಬೇಳೆ ವಿತರಿಸಿ ಅವರ ಸೇವೆಯನ್ನು ನಿರ್ವಹಿಸಿದರು.
ಲೋಟ ఒకటి.
ಗೋಪಾಲನ.
ಶ್ರೀ ಗಂಗಾಭವಾನಿ ಸೇವಾ ಟ್ರಸ್ಟ್ ಕಾರ್ಯದರ್ಶಿ ಲೋಕೇಶ್ ಅವರು ಭಕ್ತರು ನೀಡುತ್ತಿರುವ ಸಹಕಾರದ ಕುರಿತು ಕೃತಜ್ಞತೆ ಸಲ್ಲಿಸಿ ದೇವಾಲಯದ ಕಟ್ಟಡ ನಿರ್ಮಾಣದ ಕಾರ್ಯವು ಇನ್ನಷ್ಟು ಮುಂದುವರಿಯಬೇಕೆಂಬ ಆಶಯ ವ್ಯಕ್ತಪಡಿಸಿದರು. ಈ ಪವಿತ್ರ ಕಾರ್ಯಕ್ಕೆ ದಾನಿಗಳ ಸಹಾಯ ಅನಿವಾರ್ಯವಾಗಿದ್ದು ಗ್ರಾಮಸ್ಥರು ಸಹಕಾರ ನೀಡಬೇಕೆಂದು ಅವರು ಮನವಿ ಮಾಡಿದರು.
ಆ, ಶ್ರೀ ಗಂಗಾಭವಾನಿ ಸೇವಾ ಟ್ರಸ್ಟ್ ವತಿಯಿಂದ ಇಂದು ಗ್ರಾಮದಲ್ಲಿ ಎಲ್ಲರ ಸಮ್ಮುಖದಲ್ಲಿ ಆ, ನವರಂಗದ ಒಂದು ಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ನವರಂಗ ಪೂಜೆಗೆ ಇಷ್ಟೊಂದು ಸಹಕಾರ ಆಗ್ಬೇಕಂತ ಹೇಳಿದ್ರೆ ಈ ಗ್ರಾಮದ ಎಲ್ಲ ಪ್ರಮುಖವಾಗಿ ದಾನಿಗಳು ಅವರಿಂದನೇ ಈ ಒಂದು ಕೆಲಸ ಇಷ್ಟೊಂದು ಸ್ಟಾರ್ಟ್ ಆಯಿತು. ವಿಶೇಷವಾಗಿ ಕಲ್ಲಿನ ಅವಶ್ಯಕತೆ ಇದ್ದಾಗ ಎಲ್ಲ ಗ್ರಾಮಸ್ಥರು ನಮಗೆ ಸಹಕಾರ ಕೊಟ್ಟಿರ್ತಾರೆ. ಅದೇ ರೀತಿ ನವರಂಗಕ್ಕೂ ಸಹ ಗೋಪಾಲ್ ಗೌಡ್ರನ್ನ ಕೇಳಿದಾಗ ಅವರು ಸಹ ಸಹಾಯ ಹಸ್ತ ಅವರು ಕೊಟ್ಟಿರ್ತಾರೆ. ಆದ್ರಿಂದ ಮತ್ತೆ ಕ್ರೈನ್ ಆಗಿರ್ಬೋದು, ಪ್ರತಿಯೊಂದಕ್ಕೂ ಊರಿನ ಗ್ರಾಮಸ್ಥರೇ ಸಹಾಯ ಮಾಡಿರೋದ್ರಿಂದ ಇನ್ನು ನಮಗೆ ದೇವಸ್ಥಾನ ಪ್ರಗತಿಯಲ್ಲಿರೋದ್ರಿಂದ ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟಕ್ಕೆ ಇದನ್ನ ಕಟ್ಟೋದ್ರಿಂದ ಎಲ್ಲರೂ ಸಹಕರಿಸಬೇಕು. ಈ ಒಂದು ಗಂಗಾಭವಾನಿ ಸೇವಾ ಟ್ರಸ್ಟ್ ನಡೆಸ್ಕೊಡ್ತಾ ಇರೋಂಥ ಗೊರಮಡಗು ಗ್ರಾಮದಲ್ಲಿ, ಆ ಗೊರಮಡಗು ಗ್ರಾಮದಲ್ಲಿ ನಿರ್ಮಾಣ ಆಗ್ತಾ ಇರುವಂಥ ಗಂಗಮ್ಮ ತಾಯಿ ದೇವಸ್ಥಾನಕ್ಕೆ ಆ, ಎಲ್ಲರೂ ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ತಾಲೂಕಿನಾದ್ಯಂತ ಇರುವಂಥ ಗಂಗಾ ಭವಾನಿ ದೇವಾಲಯಕ್ಕೆ ಎಲ್ಲರೂ ಸಹಾಯ ಹಸ್ತ ನೀಡಬೇಕಂತೇಳಿ ಈ ಸಂದರ್ಭದಲ್ಲಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಆ, ಜೈ ಹಿಂದ್, ಜೈ ಕರ್ನಾಟಕ.
ದೇವಾಲಯದ ಕಟ್ಟಡ ನಿರ್ಮಾಣ ಶಿಲ್ಪಿ ಸತ್ಯನಾರಾಯಣ ಅವರು ಶ್ರದ್ಧಾಭಕ್ತಿಯಿಂದ ನವರಂಗವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದರು. ಈ ಸಂಭ್ರಮದಲ್ಲಿ ಗ್ರಾಮದ ಹಿರಿಯರು, ಮಹಿಳೆಯರು ಹಾಗೂ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ದೇವಿಯ ಕೃಪೆಗೆ ಪಾತ್ರರಾದರು. ಇದು ನವರಂಗ ಪೂಜೆ ಪ್ರಯುಕ್ತ ಎಲ್ಲ ಗ್ರಾಮಸ್ಥರು, ಹಿರಿಯರು, ಅಕ್ಕ ತಂಗಿಯರು ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿ ಮಾಡಿರುತ್ತೀರಿ. ಎಲ್ಲರಿಗೂ ಧನ್ಯವಾದಗಳು ಎಂದ ಶ್ರೀ ಗಂಗಾಭವಾನಿ ಸೇವಾ ಟ್ರಸ್ಟ್ ಅಧ್ಯಕ್ಷರು ನಾರಾಯಣಸ್ವಾಮಿ.
ಶಿಡ್ಲಘಟ್ಟ ತಾಲೂಕು ಕೊತ್ನೂರು ಪಂಚಾಯತಿಗೆ ಸೇರಿರ್ತಕ್ಕಂಥ ನಮ್ಮ ಗೊರಮಡಗು ಗ್ರಾಮದಲ್ಲಿ ನೂತನವಾಗಿ ಶ್ರೀ ಗಂಗಾಭವಾನಿ ಸೇವಾ ಟ್ರಸ್ಟ್ ವತಿಯಿಂದ ಒಂದು ಗಂಗಾಭವಾನಿ ದೇವಾಲಯದ ಕಟ್ಟಡವನ್ನು ನಿರ್ಮಾಣವಾಗುತ್ತಿದ್ದು, ಈ ಸದ್ಯಕ್ಕೆ ಗರ್ಭಗುಡಿ ಒಂದು ಹಂತಕ್ಕೆ ಬಂದು ಇವತ್ತಿನ ದಿವಸ ನವರಂಗ ಪೂಜೆ ಅಂತ ಹೇಳ್ಬಿಟ್ಟು ಅದು ನಿರ್ಮಾಣ ಮಾಡ್ಬೇಕಂತೇಳಿ ಎಲ್ಲ ಒಮ್ಮತದಿಂದ ನಮ್ಮ ಗ್ರಾಮದಲ್ಲಿ ಎಲ್ಲರೂ ಸಹಕಾರ, ಹಿರಿಯರು ಮತ್ತು ಕಿರಿಯರು ಎಲ್ಲರೂ ಸಹಕಾರ ಕೊಟ್ಟರು. ಅದರಂತೆ ಇವತ್ತು ನವರಂಗ ಪೂಜೆ ಉತ್ಸವವನ್ನು ಪ್ರಾರಂಭಿಸಿದ್ದೇವೆ. ಇದಕ್ಕೆ ನಮ್ಮೂರಿನ ಹಿರಿಯರು, ಕಿರಿಯರು ಮತ್ತು ಯುವಕರು ಮತ್ತು ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಎಲ್ಲರೂ ಬಂದು ಬಹಳ ಭಾಗವಹಿಸಿ ಈ ಪೂಜಾ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಅದರಿಂದ ನಮ್ಮ ಗ್ರಾಮದ ಎಲ್ಲ ಬಾಂಧವರಿಗೂ ನಮ್ಮ ಗಂಗಾಭವಾನಿ ಸೇವಾ ಟ್ರಸ್ಟ್ ವತಿಯಿಂದ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ದೇವಾಲಯದ ಕಟ್ಟಡ ನಿರ್ಮಾಣ ಪ್ರಗತಿಯಲ್ಲಿರುವ ಕಾರಣ ಗ್ರಾಮಸ್ಥರೆಲ್ಲರೂ ಕೈಜೋಡಿಸಬೇಕು. ಗಂಗಾಭವಾನಿ ದೇವಾಲಯ ಆದಷ್ಟು ಬೇಗ ಭಕ್ತರಿಗೆ ದರ್ಶನ ಮಾಡಿಕೊಳ್ಳಲು ಎಲ್ಲ ದಾನಿಗಳು ಸಹಕರಿಸಬೇಕು ಎಂದು ಗ್ರಾಮದ ಮುಖಂಡ ಗೋಪಾಲಗೌಡ ತಿಳಿಸಿದರು.
ಇವತ್ತು ಈ ಗೊರಮಡಗು ಗ್ರಾಮದ ಗಂಗಾ ಭವಾನಿ ದೇವಸ್ಥಾನದ ಇವತ್ತು ನವರಂಗ ಪ್ರತಿಷ್ಠಾಪನೆ ದಿನ ಆಗಿತ್ತು. ಇವತ್ತು ಗೊರಮಡಗಿನಲ್ಲಿ ಭಾಳ ಜಾಸ್ತಿ ದಿನಗಳಿಂದ ಒಂದು ದೇವಸ್ಥಾನ ಬೇಕಾಗಿತ್ತು ಅಂತ ಎಲ್ಲರೂ ಇತ್ತು. ಎಲ್ಲರೂ ಗೊರಮಡಗಿನಲ್ಲಿ ಹಿರಿಯರು ಮತ್ತು ಹಿರಿಯರ ಮಾರ್ಗದರ್ಶನದಲ್ಲಿ ಈ ದೇವಸ್ಥಾನ ಇವತ್ತು ಪ್ರಗತಿಯಲ್ಲಿದೆ. ಇವತ್ತು ಎಲ್ಲರೂ ಭಕ್ತಾದಿಗಳು ಸಹಕಾರ ಕೊಟ್ಟಬೇಕು, ಕೊಟ್ಬಿಟ್ಟು ಎಲ್ಲರೂ ಸ್ವಲ್ಪ ಸಹಾಯ ಮಾಡಿದ್ರೆ ಇನ್ನೂ ಹೆಚ್ಚಾಗಿ ಅಭಿವೃದ್ಧಿ ಮಾಡಬೇಕಂತ ನಾನು ಮಾತಾಡ್ತೀನಿ.
ಈ ಪವಿತ್ರ ಪೂಜಾ ಸಮಾರಂಭ ನಾರಾಯಣಸ್ವಾಮಿ, ದ್ಯಾವಪ್ಪ, ವಕೀಲ ರಾಮಕೃಷ್ಣ, ನಾಗರಾಜ್, ರಾಮಾಂಜನಪ್ಪ, ದೇವೀರಪ್ಪ, ಮಂಜುನಾಥ್, ಶ್ರೀನಿವಾಸ್, ನರಸಿಂಹಪ್ಪ, ಕಾಕೆಪ್ಪ, ವೆಂಕಟರಮಣಪ್ಪ, ಪೂಜೆಗೌಡ, ರವಿಕುಮಾರ್, ಮುನಿನಾರಾಯಣ ಸ್ವಾಮಿ, ಮುನಿಗಂಗಪ್ಪ, ಮುತ್ತೂರು ನಾರಾಯಣಸ್ವಾಮಿ ಸೇರಿದಂತೆ ಅನೇಕ ಗಣ್ಯರು ಮತ್ತು ಊರಿನ ಭಕ್ತಾದಿಗಳು ಹಾಗೂ ಶ್ರೀ ಗಂಗಾಭವಾನಿ ಸೇವಾ ಟ್ರಸ್ಟ್ ಪದಾಧಿಕಾರಿಗಳು ಭಾಗವಹಿಸಿದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.